ಮುರುಘಾ ಶರಣರ ಒಂದನೇ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತೆಯ ಮೇಲೆ ಒತ್ತಡವನ್ನು ತಂದು ಹಣದ ವ್ಯವಹಾರವನ್ನು ನಡೆಸಿ ಪ್ರಕರಣವನ್ನು ಮುಚ್ಚಿ ಹಾಕುವ ಘಟನೆ ಬೆಳಕಿಗೆ ಬಂದಿದೆ ಎಂದು ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಮಾತನಾಡುತ್ತಿದ್ದರು. ಈಗಾಗಲೇ ಪ್ರಕರಣವು ಬಹಳಷ್ಟು ವೇಗವಾಗಿ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ಬಾಲಕಿಯ ಮೇಲೆ ಒತ್ತಡವನ್ನು ತರಲಾಗಿದೆ. ಜೊತೆಗೆ ಅವರಿಗೆ ಮಾನಸಿಕ ಮತ್ತು ದೈಹಿಕ ಹಲ್ಲೆಯನ್ನು ಕೂಡ ಅವರ ಚಿಕ್ಕಪ್ಪ ಮಾಡಿದ್ದಾರೆ. ಇದರಿಂದ ಮೈಸೂರಿಗೆ ಮತ್ತೆ ಸಂತ್ರಸ್ತೆಯು ಬಂದಿದ್ದು, ಅವರ ಅದ ಇದನ್ನು ಇದೆಲ್ಲವನ್ನೂ ಕೂಡ ಸಿ ಡಬ್ಲ್ಯೂ ಸಿಯ ಮುಂದೆ ನಾವು ಹೇಳಿದ್ದೇವೆ. ಇದರ ಪ್ರಕಾರ ಮತ್ತಷ್ಟು ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಸ್ಟ್ಯಾನ್ಲಿ ಒತ್ತಾಯಿಸಿದರು.
ಪೋಕ್ಸೋ ಪ್ರಕರಣದಲ್ಲಿ ಸಂತ್ರಸ್ತೆಯಾಗಿರುವಂತಹ ಬಾಲಕಿಯ ಮೇಲೆ ಒತ್ತಡ ಹೇರಿರುವಂತಹ ಸಂತ್ರಸ್ತೆಯೊಬ್ಬಳನ್ನು ಕೊಂಡುಕೊಳ್ಳುವಂತಹ ಪ್ರಯತ್ನ, ಪ್ರಯತ್ನಕ್ಕಿಂತ ಹೆಚ್ಚಾಗಿ ಅಲ್ಲಿ ಹಣಕಾಸು ವ್ಯವಹಾರಗಳು ನಡೆದಿರುವಂಥದ್ದು ಸ್ವತಃ ಸಂತ್ರಸ್ತ ಬಾಲಕಿಯ ಮೂಲಕ ನಮ್ಮಗಳ ಗಮನಕ್ಕೆ ಬಂದಿರುವಂಥದ್ದು.